ಸ್ನೇಹಿತರೆ, ನೀವು ಟಿ ಬಿ Dam ನೋಡಿರ್ತೀರ, ಕೆ ಆರ್ ಎಸ್ Dam ನೋಡಿರ್ತೀರ, ಹೇಮಾವತಿ ಡ್ಯಾಮ್ನು ಕೂಡ ನೋಡಿರ್ತೀರ. ಡ್ಯಾಮು ನೀರು ಯಾವಾಗ ಓಪನ್ ಆಗುತ್ತೆ, ಹೇಗೆ ಕ್ಲೋಸ್ ಆಗುತ್ತೆ ಅಂತ ಎಲ್ಲ ದೂರದಿಂದ ನೋಡಿರ್ತೀರ. ಅಲ್ಲಿರುವಂಥ ಕ್ರಸ್ಟ್ ಗೇಟ್ಗಳು ಯಾವ ಥರ ಓಪನ್ ಆಗುತ್ತೆ, ಯಾವ ಥರ ಮೆಕ್ಯಾನಿಸಮ್ ಇದೆ, ಏನೇನು ಮಾಡ್ತಾರೆ, ಯಾವ ಯಾವ ಥರ ಇದೆ, ಹೊಸ್ದಾಗಿ ಯಾವ ಥರ ಅಡಿಷನ್ ಮಾಡಿದ್ದಾರೆ ಅಂತನೆಲ್ಲ ನಾನು ಇವತ್ತು ನಿಮಗೆ ತೋರ್ಸೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಮ್ಮ ಮೈಸೂರು ಸೈಡ್ ಏನಾರು ಇದ್ದಿದೆ ಇದು ಸುಮಾರು ಒಂದು ಐವತ್ತು ಜನ ಇರೋರಲ್ಲಿ. ಗೈಸ್, ಇಲ್ಲಿ ನೋಡಿ ನಮ್ಮ ಗೇಟ್ ಯಾವ ಥರ ಎತ್ತುತ್ತಾರೆ ಅಂತ ಇಲ್ಲಿ ನೋಡ್ಕೊಳ್ಳಿ. ಇದು ಬ್ರೇಕ್ ಡ್ರಮ್ ಡ್ರಮ್ ಇರುತ್ತೆ. ಇದು ಡ್ರಮ್ ಅಲ್ಲಿ ವೈರ್ ವೈಂಡಿಂಗ್ ಆಗೋದು. ಗೇಟ್ ಮೇಲ್ಗಡೆ ಬಂದಾಗ ಏನಾಗುತ್ತೆ, ವೀಲು ರೊಟೇಟ್ ಆಗಿ ರೊಟೇಟ್ ಆಗಿ ಮೇಲ್ಗಡೆ ಎತ್ತುತ್ತೆ. ಅದು ಮೇಲ್ಗಡೆ ನಿಮ್ಗೆ ಅದು ಕಾಣಿಸ್ತಾ ಇದೆಯಲ್ಲ, ಅದು ವೀಲು. ಇಲ್ಗಡೆ ಮೋಟ್ರ್ ಇರುತ್ತೆ, ಅದು ಅದರಿಂದ ಇದು ರೊಟೇಟ್ ಆಗೋದು, ಗೇರ್ ಬಾಕ್ಸ್ ಥರ. ಗೇಟ್ ಎತ್ತದೇನೆ ಇದು, ಒಂದು ದೊಡ್ಡ ಗೇಟ್ ಇದೆ ಒಳಗೆ ಕೆಳಗಡೆ, ಅದನ್ನ ಎತ್ತಕ್ಕೆ ಅಂತಾನೆ ಇದು. Dam ಗೇಟ್ನ ಯಾವ ಥರ ಮೇಲ್ಗಡೆ ಎತ್ತುತ್ತಾರೆ, ಯಾವ ಥರ ಮೆಕ್ಯಾನಿಸಮ್ ಇದೆ ಅಂತ ನೋಡಿ. ಕೆಳಗಡೆ Dam ಗೇಟ್ ಇದೆ, ಸರಿನಾ? ಈ Dam ಗೇಟ್ನ ಮೇಲೆ ಎತ್ತಬೇಕಂತ ಹೇಳಿದ್ರೆ ಇದು ರೊಟೇಟ್ ಆಗಬೇಕು. ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ, ಇದು ಸ್ಟಡ್, ಇದು ಸ್ಕ್ರೂ ಸ್ಟಡ್ ಇರೋ ಸಾಫ್ಟು, ಇದು ರೊಟೇಟ್ ಆಗಬೇಕು. ಇದು ರೊಟೇಟ್ ಆಗ್ಬೇಕಂತ ಹೇಳಿದ್ರೆ ತಮಾಷೆಯಾಗಿ ರೊಟೇಟ್ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ ಗೇರ್ ಹಾಕವ್ರೆ, ಇಲ್ಲಿ ಗೇರು, ಇದು ಮೋಟರ್, ಇದು ಒಳಗಡೆ ಇರೋದು ಮೋಟರು, ಮತ್ತೆ ಫಂಬರ್ ಬ್ಲಾಕ್ ಹಾಕೈತೆ ಇಲ್ಲಿ ಬೇರಿಂಗು. ಈ ಮೋಟರ್ ಇಲ್ಲಿ ರೊಟೇಟ್ ಆದಂಗೆ ಈ ಗೇರು ಇಲ್ಲಿ ರೊಟೇಟ್ ಆಗುತ್ತೆ. ಗೇರು ರೊಟೇಟ್ ಆದಂಗೆ ಏನಾಗುತ್ತೆ, ಇದು ಸ್ಕ್ರೂ ಬೋಲ್ಟ್ ತರ ಟೈಟ್ ಆಗುತ್ತೆ. ಈ ಬೋಲ್ಟ್ ಟೈಟ್ ಆದಾಗ ಏನಾಗುತ್ತೆ, ಮೇಲ್ಗಡೆ ಬರುತ್ತೆ ಗೇಟು. ಇಲ್ಲಿ ಒಳಗಡೆ ಇರೋ ಗೇಟು ಮೇಲ್ಗಡೆ ಬರುತ್ತೆ. ಗೇಟು ಮೇಲ್ಗಡೆ ಬಂದಾಗ ನೀರು ಓಪನ್ ಆಗಿ, ಗೇಟ್ ಓಪನ್ ಆದಾಗ ನೀರು ಔಟ್ ಸೈಡ್ ಬರುತ್ತೆ. ಈ ಗೇಟ್ ಕ್ಲೋಸ್ ಆಗ್ಬೇಕಂದ್ರೆ ಉಲ್ಟಾ ಡೈರೆಕ್ಷನ್, ಆಟೋ ಡೈರೆಕ್ಷನ್ ಅಲ್ಲಿ ಮಾಡ್ಬಿಟ್ಟು ಡ್ಯಾಮ್ನ ಡೌನ್ ಮಾಡಿ ಗೇಟ್ನ ಇದು ಮಾಡ್ತಾರೆ. ಸೇಮ್ ಇಲ್ಲೂ ಇದೇ ಥರನೇ, ಇಲ್ಲಿ ಇದೇ ಥರನೇ ರೊಟೇಟ್ ಆದ್ರೆ ಸಾಫ್ಟ್ ಮೇಲ್ಗಡೆ ಹೋಗುತ್ತೆ, ಮೇಲ್ಗಡೆ ಹೋದ್ರೆ ಗೇಟ್ ಮೇಲ್ಗಡೆ ಬರುತ್ತೆ. ಡೌನ್ ಆಗಬೇಕು ಅಂದ್ರೆ ಅಷ್ಟೇ ಇಲ್ಲಿ ಸ್ಕ್ರೂ ಇರುತ್ತೆ, ಸ್ಕ್ರೂ ಮೇಲೆ ಡೌನ್ ಮಾಡುತ್ತೆ ಅಷ್ಟೇ, ಏನಿಲ್ಲ. ಈಗ ನಮ್ಗೆ ಯಾವ ಗೇಟ್ ಇಲ್ಲಿ ನೋಡಿ ಸೆನ್ಸರ್ ಹಾಕೋ, ಇಲ್ಲಿ ತನಕ ಬಂದು ಟಚ್ ಆದ ತಕ್ಷಣ ನಮ್ಗೆ ಇಷ್ಟು ಗೇಟ್ ಇದ್ರೆ ಇಷ್ಟು ಓಪನ್ ಆದ್ರೆ ಸಾಕು, ನೀರಿಲ್ಲಿ ಹೋಗುತ್ತೆ, ಜಾಸ್ತಿ ಕ್ಲೋಸ್ ಆಗುತ್ತೆ, ಜಾಸ್ತಿ ಎತ್ತುವಂತ ಅವಶ್ಯಕತೆ ಇಲ್ಲ ಅಂತ ಇದು ಮಾಡಿರ್ತಾರಲ್ಲ, ಅಂತ ಟೈಮಲ್ಲಿ ಸೆನ್ಸರ್ ಹಾಕೋದು. ಇದು ಸೆನ್ಸರ್, ಇದು ಮೇಲ್ಗಡೆ ಪ್ರೆಸ್ ಆದ್ರೆ ಇದು ಮೇಲ್ ಇದು ಇದು ಇಲ್ಲಿಗೆ ಬಂದು ಟಚ್ ಆದಾಗ ಇದು ಮೇಲ್ಗಡೆ, ಇದು ಇದು ಇಲ್ಲಿಗೆ ಬಂದು ಟಚ್ ಆದಾಗ ಮೇಲ್ಗಡೆ ಇದು ಪ್ರೆಸ್ ಆಗುತ್ತೆ, ಇನ್ನು ಮೇಲ್ಗಡೆ ಎದ್ದೇಳುತ್ತೆ. ಮೇಲ್ಗಡೆ ಇದ್ದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಸ್ಟಾಪ್ ಆಗುತ್ತೆ. ನಮ್ಮ ಕೆ ಆರ್ ಎಸ್ ಡ್ಯಾಮ್ನ ಇದೇ ಥರ ಗೇಟ್ ಯಾವ ಥರ ಕ್ರಸ್ಟ್ ಗೇಟ್ಗಳು ವರ್ಕ್ ಆಗುತ್ತೆ, ಅಥವಾ ಯಾವ ಥರ ಒಳಗಡೆ ಯಾವ ಥರ Dam ಮೇಲೆ ನಡ್ಕೊಂಡು ಹೋಗೋಕ್ಕಾಗಿರ್ಬೋದು, ಯಾವುದೇ ವ್ಯವಸ್ಥೆ ಇಲ್ಲ. ಆದರೆ ಹೇಮಾವತಿ ಕಾಲುವೆ ಮೇಲೆ ಹರಿತಾ ಇರ್ತಕ್ಕಂಥ ನೀರು ಗೇಟ್ಗಳನ್ನ ನಾವು ನೋಡ್ಬೋದು ಇಲ್ಲಿ ಯಾವ ಥರ ವರ್ಕ್ ಆಗುತ್ತೆ ಏನು ಅಂತ. ಇಲ್ಲಿ ನೋಡಿದ್ರೆ ನಮಗೆ ಬಾಯಿಗೆ ಬಂದಂಗೆ ಆಗ್ತಾದೆ ನೋಡಿ ಯಾವ ಥರ. ಇಲ್ಲಿ ಕೆಳಗಡೆ ಗೇಟ್ ಇದೆ, ಗೇಟ್ ಇನ್ನೂ ಬಿಟ್ಟಿಲ್ಲ, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೆ ಇದು ಇನ್ನೂ ಪೆಂಡಿಂಗಲ್ಲಿದೆ. ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಅದಕ್ಕೋಸ್ಕರ ಪೆಂಡಿಂಗಲ್ಲಿದೆ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿದ್ದಾರೆ. ಕೆ ಆರ್ ಎಸ್ ಅಲ್ಲಿ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ನೋಡಿ ಇಲ್ಲಿ. ಓ, ಇದು ವೀಲು ಮೂವ್ ಮಾಡ್ಕೋಬೋದು, ಇಲ್ಲೆಲ್ಲ ಟ್ರಾಲಿ ಹಾಕೋರೆ.
ಗೈಸ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಯೆಲ್ಲೋ ಕಲರ್ದು ಏನು ಕಾಣಿಸ್ತದೆ ಟ್ರಾಲಿ. ಇದು ಟ್ರಾಲಿಗೆ ಇನ್ ಕೇಸ್ ನಮ್ಗೆ ಬೇಡ ಅಂತ ಹೇಳಿದ್ರೆ ಇದನ್ನು ಡೌನ್ ಮಾಡ್ಬಿಟ್ಟು ಅಲ್ಲಿ ಡಿಸ್ಕನೆಕ್ಟ್ ಮಾಡ್ಬಿಟ್ಟು ಈಗ ಒಂದು ಗೇಟ್ ಎತ್ತುತ್ತೀವಿ, ಇದನ್ನು ಡೌನ್ ಮಾಡ್ತೀವಿ ಅನ್ಕೊಳ್ಳಿ, ಎಪ್ ಮಾಡ್ತೀವಿ ಅನ್ನೋ ಒಂದು ಹೋಲ್ಡ್ ಮಾಡಿಬಿಟ್ಟು ನೆಕ್ಸ್ಟ್ ಗೇಟ್ಗೆ ಇದು ಇದೇ ಥರದ್ದು ಇನ್ನೊಂದು ಹಾಕ್ಬೇಕು. ಬಟ್ ಪ್ಲೇಸ್ನ ನಾವು ಇದು ಮಾಡೋಕ್ಕೋಸ್ಕರ ಕಾಸ್ಟ್ ಕಡಿಮೆ ಮಾಡೋದಕ್ಕೋಸ್ಕರ ಇವ್ರು ಏನು ಮಾಡಿದರೆ ಟ್ರಾಲಿ ಹಾಕೊಂಬಿಟ್ಟವ್ರು ಇಲ್ಲಿ. ಇದು ದೊಡ್ಡ ದೊಡ್ಡ ವೀಲು, ಅದು ಮೋಟರು ಏನೋ ತಳ್ಳಗಿಳ್ಳು ಅಂತದೇನಿಲ್ಲ, ಮೋಟರು ಮೋಟರಲ್ಲಿ ಮೂವ್ ಆಗುತ್ತೆ. ಕ್ರೇನ್ ಯಾವ ಥರ ಆಪ್ರೇಟ್ ಆಗುತ್ತೆ ಸೇಮ್ ಅದೇ ಥರ. ನನಗಂತೂ ಹಾಸನ ಸಿಕ್ಕಾಪಟ್ಟೆ ಇಷ್ಟ ಆಯ್ತಪ್ಪ. ಯಾಕಂದರೆ ಕೆಲವೊಂದು ಟೂರಿಸ್ಟ್ ಪ್ಲೇಸ್ಗಳಿದೆ, ಕೆಲವೊಂದು ಜನಗಳು ಇಲ್ಲಿ ಜಾಸ್ತಿ ಇಲ್ಲ, ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಈ ಥರ ಪ್ಲೇಸಸ್ಗಳು, ಈ ಥರ ವೆದರು, ಈ ಥರ ವಾಟರ್ ಪ್ಲೇಸಸ್ಗಳೆಲ್ಲ ನಮ್ಮ ಮೈಸೂರು ಮಂಡ್ಯ ಸೈಡ್ ಇದೆ ಅಂತ ಹೇಳಿದ್ರೆ ನಾನು ಗ್ಯಾರಂಟಿ ಮಿನಿಮಮ್ ಮುನ್ನೂರು ಜನ ಇಲ್ಲಿ ಇರ್ತಿದ್ರು. ವೀಕೆಂಡಲ್ಲಂತೂ ಹಿಡಿಯೋಕೆ ಆಯ್ತಿರಲ್ಲ, ಆ ಥರ ಆಗ್ತಾಯಿತ್ತು. ಇಲ್ಲಿ ಏನಕ್ಕೆ ಜನಗಳಿಲ್ಲ ಅಂತ ಗೊತ್ತಿಲ್ಲ. ಆದರೂ ಸೂಪರಾಗಿ ಮೆಕ್ಯಾನಿಸಮ್ನ ಯೂಸ್ ಮಾಡಿದ್ದಾರೆ, ಚೆನ್ನಾಗಿ ಅಪ್ಡೇಟ್ ಮಾಡಿದ್ದಾರೆ. ಸಿಟಿ ಆಗಿರ್ಬೋದು, ಕೆಲವೊಂದು ಟೂರಿಸ್ಟ್ ಪ್ಲೇಸ್ಗಳನ್ನ ಚೆನ್ನಾಗಿ ಅಪ್ಡೇಟ್ ಮಾಡಿದ್ದಾರೆ. ಆದರೂ ನಮ್ಮ ಜನ ಯಾರು ಬರ್ತಾಯಿಲ್ಲ ಹಾಸನಲ್ಲಿ. ಮತ್ತು ಇನ್ನೊಂದು ತೋರಿಸ್ಬೇಕು ನಿಮಗೆ. ಇಲ್ಲಿ ನೋಡಿ, ಇದು ರೋಡ್ ಮಾಡ್ಬಿಟ್ಟವ್ರೆ. ಕೆಲವ್ರು ಏನು ಮಾಡ್ತಾರೆ, ರೋಡ್ ಮಾಡಿದಾಗ ನೀರು ಇಲ್ಲಿ ಇಲ್ಲಿ ಹೋಗಕ್ಕೆ ಮಾಡ್ಬಿಟ್ಟಿರ್ತಾರೆ. ಆದರೆ ರೋಡಲ್ಲಿ ಬಿದ್ದಂಥ ನೀರು ಕೆಳಗೆ ಹೋಗ್ಬೇಕಂತ ನೋಡಿ ಇಲ್ಲಿ ಯಾವ ಥರ ಓಪನ್ ಮಾಡವ್ರೆ. ಈ ಡೈರೆಕ್ಟ್ ಕೆಳಗಡೆ ಕಾಲುವೆಗೆ ಹೋಗುತ್ತೆ. ಸರ್ ಚೆನ್ನಾಗಿ ಐಡಿ ಉಪಯೋಗಿಸೋರೆ ಅಲ್ವಾ? ರೋಡ್ ಮೇಲೆ ಬಿದ್ದರೆ ನೀರು ಕೆಳಗಡೆ ಹೋಗ್ಬೇಕಲ್ಲ, ಇಲ್ಲ ಇಲ್ಲೇ ನಿಂತ್ಕೊಂಡ್ರೆ ಇಲ್ಲೇ ಇಲ್ಲೇ ಒಂದು ಸ್ವಿಮ್ಮಿಂಗ್ ಪೂಲ್ ಆಯ್ತದೆ ಅಂದ್ಬಿಟ್ಟು ಇಲ್ಲೆಲ್ಲ ನೋಡಿ ಹಂಗೆ ಮಾಡೋದು. ಕೆಲವ್ರು ಹೇಳ್ತಾರೆ ಮೋಟ್ರ್ ಏನಾದ್ರು ಫೇಲ್ಯೂರ್ ಆಗ್ಬಿಟ್ರೆ ಏನು ಮಾಡೋದು, ಮೋಟ್ರ್ ಏನಾದ್ರು ಇನ್ ಕೇಸ್ ಡ್ಯಾಮೇಜ್ ಆಗ್ಬಿಡುತ್ತೆ, ಏನೋ ವೈಂಡಿಂಗ್ ಗಿಂಡಿಂಗ್ ಪ್ರಾಬ್ಲಮ್ ಆಗ್ಬಿಡುತ್ತೆ, ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಅದಕ್ಕೂ ಕೂಡ ಯೋಚನೆ ಮಾಡೋರೆ. ಇಲ್ಲಿ ನೋಡಿ, ಇಲ್ಲಿ ಮೋಟ್ರ್ ಶಾಫ್ಟ್ಗೆ ಬ್ಯಾಕ್ ಸೈಡ್ ತಂದ್ಬಿಟ್ಟು ಇಲ್ಲಿ ಫಂಬರ್ ಬ್ಲಾಕ್ ಹಾಕ್ಬಿಟ್ಟು ಬೇರಿಂಗ್ ಹಾಕ್ಬಿಟ್ಟು ಮೇಲ್ಗಡೆ ವೀಲ್ ಹಾಕ್ಬಿಟ್ಟು ಇಲ್ಲಿ ರೊಟೇಷನ್ ಮ್ಯಾನುವಲ್ ಆಪ್ರೇಟಿಂಗ್ ಕೂಡ ಕೊಟ್ಟಾರೆ. ಮ್ಯಾನುವಲ್ ಮ್ಯಾನುವಲ್ ಆಪ್ರೇಟಲ್ಲಿ ಮೇಲ್ಗಡೆ ಬರುತ್ತೆ. ಇಷ್ಟೊಂದು ಗೇಟು ನಾವು ಎತ್ತಕ್ಕಾಗುತ್ತಾ ಅಂತ ಕೇಳ್ತಾರೆ ಕೆಲವರು. ತುಂಬ ಟನ್ ಇರುತ್ತೆ, ತುಂಬ ವೇಟ್ ಇರುತ್ತೆ, ಎತ್ತಕ್ಕಾಗ್ಬಿಡುತ್ತಾ ಅಷ್ಟೊಂದು ದೊಡ್ಡದು ಸುಮ್ಕೆ ಕೊಟ್ಟವರಲ್ಲ, ನಾಲ್ಕೈದು ಜನ ತಿರ್ಗಿಸ್ಕೊಂಡು ತಿರುಗಿಸ್ತಾ ಇರಬೇಕು ಅಂತ. ಏನಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಅಷ್ಟೊಂದು ಟೈಟ್ ಆಗಲ್ಲ, ಗೇರ್ ಬಾಕ್ಸ್ ಇರುತ್ತೆ. ನಾವು ಲೋಡ್ ಕೊಡೋದು ಗೇರಿಂದ ರೊಟೇಟ್ ಆಗಿ ಪವರು ನೆಕ್ಸ್ಟು ಗೇಟ್ ಮೇಲೆ ಬೀಳೋದ್ರಿಂದ ಜಾಸ್ತಿ ಏನು ಲೋಡ್ ಇರಲ್ಲ, ಆರಾಮ್ಸೆ ಜಾಸ್ತಿ ಲೋಡೇ ಬರಲ್ಲ ಅನ್ಕೊಳ್ಳಿ, ಸ್ವಲ್ಪನೂ ಕೂಡ ಲೋಡ್ ಬರಲ್ಲ, ಆರಾಮ್ಸೆ ರೊಟೇಟ್ ಆಗುತ್ತೆ. ಹೋಗ್ತಾ ಇದೆಯಲ್ಲ, ಯಾವಾಗಲೂ ಓಪನ್ ಇರಲ್ಲ, ಬೇಕಂದಾಗ ಮಾತ್ರ ಓಪನ್ ಮಾಡ್ಕೊಂತಾರೆ. ನೋಡಿ ಅಲ್ಲಿ ಕ್ರಸ್ಟ್ ಗೇಟ್ ಓಪನ್ ಮಾಡಿದರೆ ಚಿಕ್ಕ ಗೇಟು, ಅದ್ರಲ್ಲಿ ಮಾತ್ರ ನೀರು ಜಾಸ್ತಿ ಇಲ್ದಿರೋದ್ರಿಂದ ಇದ್ರಲ್ಲಿ ಮಾತ್ರ ಬಿಡ್ತಾವ್ರೆ. ಇದನ್ನ ಆಪ್ರೇಟ್ ಮಾಡೋದು ಇದು ಮ್ಯಾನ್ಯುವಲಿ ಮಾಡ್ಬೋದು, ಆಟೋ ಮಾಡ್ಬೋದು, ಎರಡು ಮಾಡ್ಬೋದು. ಗೈಸ್ ಇದು ಸ್ಟ್ರೈಟ್ ಪ್ಲೇಟ್ ಕೊಟ್ಟಿಲ್ಲ, ನೀರು ಪ್ರೆಷರ್ ತಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಆದ್ರೆ ಇದೇನಿಗೆ ಕೊಟ್ಟವನೆ ಅಂತ ಎಲ್ಲ ಯೋಚನೆ ಮಾಡ್ಬೋದು. ಏನಕ್ಕೆ ಕೊಟ್ಟವನೆ ಅಂದರೆ ಇನ್ ಕೇಸ್ ಈ ಗೇಟ್ ಏನಾದ್ರೂ ಲೋಡಿಂದ ಬ್ರೇಕ್ ಆಗ್ಬಿಡ್ತು, ಮುಂದೆ ತುಕ್ಕಿಡ್ದು ಏನಾದರೂ ಡ್ಯಾಮೇಜ್ ಆಗ್ಬಿಡ್ತು ಅಂತ ಹೇಳಿದ್ರೆ, ಸಡನ್ ಆಗಿ ನೀರನ್ನ ನಿಲ್ಲಿಸ್ಬೇಕಂತ ಹೇಳಿದ್ರೆ ನಾವಿಲ್ಲಿ ಮೇಲ್ಗಡೆಯಿಂದನೇ ನಾವು ಇದಕ್ಕೆ ವರ್ಟಿಕಲ್ ಪ್ಲೇಟ್ನ ಹಾಕಿ ಸ್ಟಾಪ್ ಮಾಡ್ಬೋದು. ಏನೋ ಇನ್ ಕೇಸ್ ಜಾಸ್ತಿ ನೀರನ್ನ ವೇಸ್ಟ್ ಮಾಡಕ್ಕೆ ವೇಸ್ಟ್ ಮಾಡಿ ಮಾಡಬಾರ್ದು ಅಂತ ಹೇಳಿದ್ರೆ ಇದೇನೋ ಡ್ಯಾಮೇಜ್ ಆಗ್ಬಿಟ್ಟು ಒಂದು ವಾರ ಹದಿನೈದು ದಿವಸ ನೀರು ಖಾಲಿ ಆಗೋ ಗಂಟೆ ವೇಟ್ ಮಾಡಬೇಕು, ಆ ಥರ ಏನಾದ್ರು ಅನ್ಕೊಳ್ಳೋಕ್ಕೆ ಚಾನ್ಸ್ ಇಲ್ಲ. ಈಗ ಟಿ ವಿ ಡ್ಯಾಮಲ್ಲಿ ಆಯಿತು ನೋಡಿ, ನೀರು ಖಾಲಿ ಆಗೋ ತನಕ ವೇಟ್ ಮಾಡಬೇಕಾಯ್ತು, ನೀರು ಇದನ್ನ ಆ ಕ್ರಸ್ಟ್ ಗೇಟ್ನ ಹಾಕ್ಬೇಕಂತ ಹೇಳಿದ್ರೆ ಇದ್ರಲ್ಲಿ ಆ ಥರ ಚಾನ್ಸೇ ಇಲ್ಲ. ಈ ಗೇಟ್ ಏನಾದ್ರು ಮುರಿದೋಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ ಆಗಿ ವರ್ಟಿಕಲ್ ಪ್ಲೇಟ್ನ ಹಾಕ್ಬಿಟ್ಟಿದೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ ಗ್ಲೂನು ಕೊಟ್ಟವನೆ, ಇಲ್ಲಿ ಸೆಟ್ಟಿಂಗ್ ಕೊಟ್ಟವನೆ.
ಆಟೋಮೆಟಿಕ್ ಆಗಿ ಎಲ್ಲ ರೆಡಿ ಆಗುತ್ತೆ. ನಾನು ಕೆಳಗಡೆ ತೋರಿಸಿದಲ್ವಾ, ಇನ್ ಕೇಸ್ ಆ ವರ್ ಕ್ರಾಸ್ ಇರತಕ್ಕಂಥ ಪ್ಲೇಟ್ ಏನಾದ್ರು ಡೌನ್ ಆಗ್ಬಿಟ್ಟು ಅಥವಾ ಮುರಿದೋಗ್ಬಿಟ್ಟು ಏನೋ ಒಂದು ಆಯ್ತು ಅಂತ ಹೇಳಿದ್ರೆ ವರ್ಟಿಕಲ್ ಪ್ಲೇಟ್ ಬಿಡ್ಬೋದು ಅಂತ ಅದಕ್ಕೆ ಬಿಟ್ಟಿರೋದು ಇದು. ನಮ್ಮ ಮೆಕ್ಯಾನಿಕಲಲ್ಲಿ ಒಂದು ಹೇಳ್ತಾರೆ, ಸ್ಪೇರ್ ಪಾರ್ಟ್ಸ್ ಅಂತ ಇಟ್ಟಿರ್ತೀವಲ್ವಾ, ಸೇಮ್ ಅದೇ ಥರ ಸ್ಪೇರ್ ಜಾಬ್ ಇದು, ಸ್ಟ್ಯಾಂಡ್ ಬೈ ಥರ. ಇನ್ ಕೇಸ್ ಅದೇನಾದ್ರು ಮುರಿದೋಗಿ ಹೊಂಟೋಗಿದೆ ಅಂದರೆ ಇಲ್ಲಿಂದ ಗೇಟ್ ಬಿಟ್ಬಿಟ್ಟು ನೀರನ್ನ ಆಟೋಮೆಟಿಕ್ಕಾಗಿ ಸ್ಟಾಪ್ ಮಾಡ್ಬೋದು. ಈ ಥರ ಹೊಸ ಟೆಕ್ನಾಲಜಿ ನಮ್ಮ ಇಂಡಿಯಾದಲ್ಲಿ ಮಾಡಿರೋದು, ಅದು ನಮ್ಮ ಹಾಸನ.